ನೋಡಿರಿ ಫ್ರೆಂಡ್ಸ್, ನಾನು ಒಂದು ಬಟ್ಲ ಅಕ್ಕಿ ತೊಗೊಂಡೇನಿ ರೀ, ಒಂದು ಬಟ್ಲ ರೀ ಉದ್ದಿನ ಬೇಳೆ, ಒಂದು ಬಟ್ಲ ಕಡಲೆ ಬೇಳೆ ರೀ. ಇವು paddu ಮಾಡಾಕ್ರಿ ಇವು ನಾಳೆ ಬೆಳಗ್ಗೆ. ಈಗ ಮೂರು ಕುಡಿಸಿರಿ ನೆನೆ ಹಾಕ್ಕೊಂಬಿಡೋಣ್ರಿ. ಈಗ ನಾನು ಅಕ್ಕಿ ಡಬ್ಬ ಬೊಗನೊಳಗೆ ಹಾಕ್ಕೊಂಬಿಟ್ಟೇನಿ ರೀ ಫ್ರೆಂಡ್ಸ. ಈಗ ಉದ್ದಿನ ಬೇಳೆ ಹಾಕೋತೇನೆ ರೀ ನಾನು, ಆಮ್ಯಾಗ ಕಡಲೆ ಬೇಳೆ ರೀ. ಮೂರು ಕುಡಿಸಿರಿ ಸ್ವಚ್ಛಾಗಿ ತೊಳೆದ್ರಿ ನೆನೆ ಇಟ್ಕೊಂಬಿಡೋಣ್ರಿ ಅದನ್ನು. ನೋಡಿರಿ ಫ್ರೆಂಡ್ಸ, ನಾನು ಸ್ವಚ್ಛಾಗಿ ತೊಳ್ಕೊಂಬಿಟ್ಟೇನಿ ರೀ ಅಕ್ಕಿ. ತೊಳ್ಕೊಂಬಂದೇನಿ ರೀ ಎರಡು ಸಲ. ಅದ್ರೊಳಗೆ ಈಗ ನೆನೆ ಇಡಕ್ಕೆ ನೀರು ಹಾಕ್ಕೊಂಬಿಡೋಣ. ಸಾಕ್ರಿ ಇಷ್ಟು ನೀರು. ಆಮ್ಯಾಗ ಒಂದು ಕಾಳು ಒಂದು ಚಮಚೆ ಮೆಂತ್ಯ ರೀ ಹಾಕ್ಕೊಂಬಿಡ್ತೇನೆ ನೋಡ್ರಿ. ಅಂದ್ರೆ ನಮ್ಮ ಪಡ್ರಿ ಚಲೋ ಬರ್ತಾವ್ರಿ, ಘಮ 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 ಅಂತ ವಾಸನೆ ಬರ್ತಾವ್ರಿ. ಇದನ್ನ ಈಗ ಎಂಟು ತಾಸು ರೀ ನೆನೆಯಕ್ಕೆ ಬಿಡೋಣ್ರಿ ಈಗ. ಅಂದ್ರೆ ಮಸ್ತಾಗಿ ಬರ್ತಾವ್ರಿ ನಮ್ಮ ಪಡ್ರಿ. ಚಲೋ ಅಕ್ಕಿ ನೆನೆದು ಬಿಟ್ಟಿರ್ತಾವ್ರಿ, ಮಸ್ತಾಗಿ ಬರ್ತಾವ್ರಿ ಕ್ರಿಸ್ಪಿಯಾಗಿ. ನೋಡ್ರಿ ಫ್ರೆಂಡ್ಸ್, ಈಗ ಅಕ್ಕಿ ಎಲ್ಲ ನೆನೆದು ಬಿಟ್ಟವ್ರಿ.
ಉಪ್ಪು ಎದಕ್ಕಿವೀಗ
ಹಾಂ, ಇವು ಸಾನಿಯಾ paddu ಮಾಡಾಕ, paddu ಮಾಡಾಕ paddu ಮಾಡಾಕತ್ತೀವಿ ಸಾನಿ.
paddu ಮಾಡಾಕೇನ? paddu ಮಾಡಾಕತ್ತೀರಿ ಹಂಗಂದ್ರ ಬೆಳಕಿಂದ ನಾಷ್ಟ ಇಲ್ಲಿ ನೋಡ,
ನೀ ಲಘುನ ಬಾ ಬೆಳಗ್ಗೆ ಇಲ್ಲೇ ನಿಂದು.
ಹೌದಿಲ್ಲ?
ನೋಡ್ ಸಾನಿಯಾ, ಈಗ ನೆನೆದು ಬಿಟ್ಟಾವ ಅಕ್ಕಿ ಎಲ್ಲ ನೋಡಿ ಹೆಂಗದ.
ಹಾ ಹಾ ಮಿಕ್ಸಿ ಹಾಕೊಂತೇನ್ ಪುಪ್ಪ ಈಗ ಇದನ್ನ?
ಹಾಂ, ಮಿಕ್ಸಿ ಒಳಗೆ ಹಾಕೊಂಡು ಅರ್ದು ಬಿಡ್ತೀನಿ. ನೋಡ್ರಿ ಫ್ರೆಂಡ್ಸ್, ನಾವು ಜಾರ್ ಒಳಗೆ ಅಕ್ಕಿ ಹಾಕೊಂಡ್ಬಿಡ್ತೀನಿ ನೋಡ್ರಿ.
Environment Day
ಅಲ್ಲೇ ನೋಡ್ರಿ ಫ್ರೆಂಡ್ಸ್, ನಾ ಈಗ ಮಿಕ್ಸಿ ಒಳಗೆ ಹಾಕೊಂಡ್ಬಿಟ್ಟೇನ್ರಿ ಇದನ್ನ. ಇಷ್ಟು ಸಣ್ಣ ಆಗೈತೆ ನೋಡ್ರಿ ಹಿಟ್ಟು, ಇಷ್ಟು ಸಣ್ಣ. ಈಗ ನಾ ರಾತ್ರಿ ರೀ ರುಬ್ಕೊಂಡ್ಬಿಟ್ಟೇನ್ರಿ ಇದನ್ನ, ಬೆಳಗ್ಗೆ paddu ಮಾಡೋದ್ರಿ ಇದು. ನೋಡ್ರಿ ಫ್ರೆಂಡ್ಸ್, ನಮ್ಮ ಹಿಟ್ಟು ಎಷ್ಟು ಚಂದ ಉಬ್ಬಿ ಬಂದೈತೆ ನೋಡ್ರಿ ಇದು. ನೋಡ್ರಿ ಎಷ್ಟು ಮಸ್ತಾಗಿ ಉಬ್ಬಿ ಬಂದೈತಿ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡ್ರಿ ಫ್ರೆಂಡ್ಸ್, ನಾ ಇವು ಸೋಡಾ ಹಾಕೊಳಕತ್ತೇನೆ ರೀ. ಆಮ್ಯಾಗ ರುಚಿ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೀರು ಹಾಕೊಂಡ್ರೆ ಮಿಕ್ಸ್ ಮಾಡ್ಕೊಂಬಿಡೋಣ ರೀ ಫ್ರೆಂಡ್ಸ್. ನಮ್ಗೆ ಎಷ್ಟು ಬೇಕು ನೋಡ್ರಿ ಅಳತೆ ಅಷ್ಟು. ಇಷ್ಟು ನೀರು ಹಾಕೊಂಬಿಡ್ತೇನೆ ನೋಡ್ರಿ ಫ್ರೆಂಡ್ಸ್ ನಾನೀಗ. ನೋಡ್ರಿ ಫ್ರೆಂಡ್ಸ್, ಈಗ ನಾನು ಪಡ್ಡಿನ ತವಿ ಬಿಸಿ ಮಾಡಾಕಿಟ್ಟೇನಿ ರೀ. ಈಗ ಆಗೈತ್ರಿ ಅದು ಬಿಸಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಈಗ ನೋಡ್ರಿ ಹಿಟ್ಟು ಹಾಕೊಳಕತ್ತೇನೆ ನಾನು. ನೋಡ್ರಿ ಫ್ರೆಂಡ್ಸ್, ನಮ್ಮ paddu ಎಷ್ಟು ಮಸ್ತ್ ಉಬ್ಬಿ ಬಂದಾವು. ಈಗ ನಾವು ಹೊಳಿಸಿ ಹಾಕೊಂಬಿಡೋಣ್ರಿ.
ನೋಡ್ರಿ ಫ್ರೆಂಡ್ಸ್, ನಾನು ಕೊಬ್ಬರಿ ಚಟ್ನಿ ಮಾಡಾಕ್ರಿ ಕೊಬ್ಬರಿ ತೊ ತೊಗೊಂಡೇನಿ ರೀ, ಪುಟಾಣಿ, ಕರಿಬೇವು, ಬೆಳ್ಳುಳ್ಳಿ, ಎರಡು ಮೆಣಸಿನ್ಕಾಯಿ ರೀ, ಕೊತ್ತಂಬರಿ ರೀ. ಈಗೆಲ್ಲ ತೊಗೊಂಡ್ರೆ ಇದನ್ನು ಮಿಕ್ಸಿ ಜಾರಿಗೆ ಹಾಕೊಂಡ್ರೆ ಚಟ್ನಿ ಮಾಡ್ಕೊಂಬಿಡೋಣ ರೀ ಫ್ರೆಂಡ್ಸ್. ಈ ಒಂದು ಸ್ಪೂನು ಜೀರಿಗೆ ಹಾಕೊಂಬಿಡೋಣ ರೀ ಫ್ರೆಂಡ್ಸ್. ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಸ್ವಲ್ಪ ನೀರು ಹಾಕೊಂಬಿಡ್ತೇನೆ ನೋಡ್ರಿ ಫ್ರೆಂಡ್ಸ್. ಇದನ್ನೀಗ ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಈ ಚಟ್ನಿ ಮಾಡ್ಕೊಂಡೆ ನೋಡ್ರಿ ಫ್ರೆಂಡ್ಸ್ ನಾವು. ನೋಡ್ರಿ ಫ್ರೆಂಡ್ಸ್, ನಾವು ಪಡ್ಡು ಎಷ್ಟು ಮಸ್ತಾಗಿ ಬಂದವ್ರಿ, ಸುಡಾಕತ್ತವ್ರಿಪ್ಪ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಬಂದವ್ ನಮ್ಮ ಪಡ್ಡು. ನಾ ಮಾಡಿದಂಥ ಪಡ್ಡು ಚಟ್ನಿ ರೀ ನಿಮ್ಮ ಮನ್ಸಿಗೆ ಬಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ.